ಅಷ್ಟು ಅವಮಾನ ಸರ್, ಅಷ್ಟು ನೋವು ಸರ್ ನನಗೆ.
ಕರೆಕ್ಟ್.
ನನ್ನ ಜನ್ಮ ಹೋದ್ರು ಸರ್, ಅವ್ರಿಗೆ ಬೆದರಿಕೆ ಹಾಕವ್ರೆ, ಹಾಕಿದ್ರು ಪರವಾಗಿಲ್ಲ ಸರ್, ನನ್ನ ಸಾವಿಗೆ ಸಾವು ಆದರೂ ಪರವಾಗಿಲ್ಲ, ನಾನು ರೆಡಿ ಇದ್ದೀನಿ. ನೀನು ರೇಷನ್ ಕಾರ್ಡ್ ಕೊಟ್ಟಿದೆಯಲ್ಲ, ಅದು ಎಲ್ಲೆಲ್ಗೋ ಹೋಗುತ್ತೆ, ಜಮೀನು ಮೇಲೆ ಹೋಗುತ್ತೆ, ಮನೆ ಮೇಲೆ ಹೋಗುತ್ತೆ, ಕಟ್ಟಲೇಬೇಕು ನೀನು. ಅವತ್ತಿಂದಿಲ್ವ ಎಕಡನ ನೀನು ಪುಕ್ಷಟೆ ಕಟ್ತೀಯ, ಕಟ್ಟು, ನಮಗೆ ನೀವು ತಗೊಳ್ಳಿ ಲೋನ್ ಬೇಡ ಅಂತ ನಾನು ಹೇಳಲ್ಲ, ತಗೊಳ್ಳಿ, ನಂಗೆ ಲೆಕ್ಕ ಕೊಡಿ, ಕಟ್ತೀನಿ. ನನಗೆ ಸ್ಟೇಟ್ಮೆಂಟ್ ತಂದು ಕೊಡು, ಪಾಸ್ಬುಕ್ ತಂದು ಕೊಡು, ನನಗೆ ಉಳಿತಾಯ ದುಡ್ಡು ಎಲ್ಲದೆ, ನಾನು LIC ದುಡ್ಡು ಎಲ್ಲೈತೆ ಅದು ನನಗೆ ತೋರಿಸು, ನೀನು ಹಣ ನೀನು ಕಟ್ಟಿಸ್ಕೊ, ಮುತ್ತನ್ನು ನಾವು ಕಟ್ಕೊಡ್ತೀವಿ ಅಂತ ಒಂದು ಪೇಪರ್ ಮೇಲೆ ಸೈನ್ ಹಾಕೊಡಿ, ನೀವು 9 ಜನ ಜವಾಬ್ದಾರಿ ಅದಕ್ಕೆ.
ಓಕೆ.
ಹಿಡ್ಕೊಬಿಟ್ರು. ನಮ್ಮ ಸೊಸೆ ಇದು ವೀಡಿಯೋ ಮಾಡ್ತಿತ್ತು ಸರ್, ವೀಡಿಯೋ ಮಾಡ್ತಾಳಲ್ಲ ಅಂದ್ಬಿಟ್ಟಿದೆಯಾ, ವೀಡಿಯೋ ಮಾಡ್ತೀಯಲ್ಲ ನೀನು ಅಂದ್ಬಿಟ್ಟು ಕತ್ತಿಗೆ ಹಿಂಗೆ ಕೈ ಹಾಯ್ಕೊಂಡು ತಲೆ ಮೇಲೆ ಬಡ್ದ್ಬಿಟ್ಟು ಇದು ಮೊಬೈಲ್ ತೆಗ್ದು 2 ಸರಿ ಬಿಸಾಕ್ಬಿಟ್ರು.
ಹಾಂ.
ನೀನು ಯಾವ ಪೊಲೀಸ್ನವ್ರು ಕರ್ಕೊಂಡಾರಬ್ಬ, ನೀನು ಯಾರನ್ನ ಕರ್ಕೊಬತ್ತೀಯ ಕರ್ಕೊಬಾ, ನಾವಿಲ್ಲೇ ಕೂರ್ತೀವಿ, ನಾವು ಹೋಗಲ್ಲ, ಅದು ಯಾರನ್ನ ಕರ್ಕೊಬತ್ತಿ ಕರ್ಕೊಬಾ ಅಂದ್ರು.
ಅಷ್ಟು ರೌಡಿಸಮ್ಮು ಮಾಡ್ತೀವಿ, ಕರೆಕ್ಟ್ ಆಗಿದೆ ಅಂತ ಅಲ್ವಾ?
ಅಷ್ಟು ರೌಡಿ ಜಮ್ ಅಂತ
ಅದನ್ನ ಅವ್ರು ಕೊಡ್ಲಿಲ್ಲ ಅಂತಂದ್ರೆ ಅವ್ರ ಮೇಲೆ ಕೇಸ್ ಹಾಕಕ್ಕೆ ರೆಡಿ ಇದ್ದೀರಾ ನೀವು?
ಹಾಂ ಸರ್, ನನಗೆ ಅನ್ಯಾಯ ಆಗದೆ, ನನಗೆ ಅನ್ಯಾಯ ಆಗಿದೆ, ನನಗೆ ಮೋಸ ಮಾಡವ್ರೆ, ನನಗೆ ಅವಮಾನ ಮಾಡವ್ರೆ, ನಾನು ರೆಡಿ ಇದ್ದೀನಿ ಸರ್.
ಹಾಂ, ಯಾಕೆಂದ್ರೆ ಇಷ್ಟೊಂದೆಲ್ಲ ಹಿಂಸೆ. ಹಾಂ, ಪರಿಸ್ಥಿತಿಗೆ ಯಾಕೆ ತಂದರು? ಹಾಗೆ ಪ್ರತಿ ಹಳ್ಳಿನಲ್ಲೂ ಕೂಡ ಭಯದ ವಾತಾವರಣ ಸೃಷ್ಟಿ ಮಾಡಿಟ್ಟಿದ್ದಾರೆ ಈ ಧರ್ಮಸ್ಥಳ ಸಂಘದವರು. ಅಂದರೆ ಉಸಿರಾಡೋಕ್ಕೂ ಕೂಡ ಕಷ್ಟ ಆಗ್ತದೆ, ಆ ಮಟ್ಟಕ್ಕೆ ಭಯದ ವಾತಾವರಣ ಸೃಷ್ಟಿ ಮಾಡಿದೆ.
ಖಂಡಿತ ಸರ್, ಖಂಡಿತ ಸರ್.
ಆಗಿದೆ, ಅನ್ಯಾಯ ಆಗ್ತಾ ಇದೆ. ನಿಜವಾಗ್ಲೂ ನೀವು ಕಾನೂನು ಮುಖಾಂತರ ಹೋರಾಟ ಮಾಡಬೇಕು ಅನ್ನೋದಾದರೆ ಸೊ ನಮ್ಮ ಇಡೀ ಟೀಮ್ ಕೂಡ ನಿಮ್ಮೊಟ್ಟಿಗಿರುತ್ತೆ. ಇವತ್ತು ಹಳ್ಳಿಗಳಲ್ಲಿ ದೌರ್ಜನ್ಯಗಳು ಮಾಡೋದು, ಹಳ್ಳಿ ಹಳ್ಳಿನ ನಾಶ ಮಾಡುವಂಥದ್ದು, ಸಂಬಂಧಗಳನ್ನು ನಾಶ ಮಾಡುವಂಥದ್ದು, ಹಲ್ಕ ಹಲ್ಕ ಮಾತಾಡೋಂಥದ್ದು, ಈ ಥರ ಏನಾಯಿತು ಅಂದರೆ ಒಂದು ವಿಡಿಯೋ ಮತ್ತು ಆಡಿಯೋ ಮಾಡ್ಕೊಳ್ಳಿ. ಈಗ ನಿಮ್ಮ ಹತ್ರ ಏನೇ ದಾಖಲೆ ಇದೆ ಎಲ್ಲ ಕೂಡ ತೊಗೊಂಡು ಬನ್ನಿ, ಕೋರ್ಟಿಗೆ ಹೋಗುವ, ಅಲ್ಲೇ ಉತ್ತರ ಕೊಡಲಿ. ಹಾಗೆ ಜನ ಒಂದು ಸಲ ರೊಚ್ಚಿಗೆದ್ಬಿಟ್ರೆ, ಗ್ರಾಮದ ಜನ ರೊಚ್ಚಿಗೆದ್ಬಿಟ್ರೆ ಇವ್ರು ಯಾರು ಇರಲ್ಲ ರೀ. ರೈಟ್. ಯಾಕೆ ಅಳ್ತಾ ಇದ್ದೀರಮ್ಮ?
ಅಷ್ಟು ಅವಮಾನ ಸರ್, ಅಷ್ಟು ನೋವು ಸರ್ ನನಗೆ. ಧರ್ಮಸ್ಥಳ ಸಂಘದ ಕಡೆಯಿಂದ ಅಷ್ಟು ನನಗೆ ಮರ್ಯಾದೆ ಕಳೆದು ಬಿಟ್ರು ಸರ್. 15 ವರ್ಷದಿಂದ ಸಂಘ ನಡೆಸ್ಕೊಂಡು ಬರ್ತಿದ್ದೆ ಸರ್, ನಾನೇ ತಂದಿದ್ದೆ ಸರ್ ಸಂಘನ.
ಹ್ಞೂ
10,000ದಿಂದ ನಾನು ತೆಗೆದುಕೊಂಡಿದ್ದೀನಿ ಸರ್. ನಾನು ಆವತ್ತಿಂದ ನನಗೆ ಲೆಕ್ಕ ಕೊಡ್ತಾಯಿಲ್ಲ ಸರ್.
ಹ್ಞೂ
ನನಗೆ ಬಾಯಿಗೆ ಏನು ಬರ್ತದೆ ಮಾತಾಡಿದ್ರೆ ಸರ್.
ಹ್ಞೂ ಹ್ಞೂ
ಯಜಮಾನ್ರು ಕಾಲಿಲ್ಲ ಸರ್. ನಮ್ಮ ಮಗನಿಗೆ ಅಂಥ ಪರಿಸ್ಥಿತಿಯಲ್ಲೆಲ್ಲ ನಾನು ಕಟ್ಕೊಂಬಂದಿದ್ದೀನಿ ಸರ್. ಇವಾಗ ಅನಿವಾರ್ಯ ನನಗೆ ದುಡ್ಡು ಅಡ್ಜಸ್ಟ್ ಆಗಲಿಲ್ಲ ಸರ್. ಮಗಂಗೆ ಹುಷಾರಿಲ್ಲ, ಗಂಡನಿಗೆ ಹುಷಾರಿದ್ದಿದ್ದಿಲ್ಲ ಸರ್.
ಹ್ಞೂ
ಆವತ್ತು ಕಟ್ಟೋಕ್ಕಾಗಲಿಲ್ಲ ಸರ್. ನಾನು ಕಟ್ಟೋಕ್ಕಾಗದೆ ಅವತ್ತಿಗೆ ಅಲ್ಲಿಗೆ ಹೋದೆ ಸರ್.
ಹ್ಞೂ
ಅಮ್ಮ ಬಂದಿದ್ದರು, ದುಡ್ಡು ಕಟ್ಟೋತಕ್ಕ ಹೋಗ್ಬಿಟ್ಟು, ಅಮ್ಮ ಇವತ್ತು ದುಡ್ಡಿಲ್ಲ ಅಮ್ಮ, ಹಿಂಗೆ ಹಿಂಗೆ ಆಗ್ಬಿಟ್ಟೈತೆ ಅಂತ ಹೇಳಿದ್ಕೆ, ನೀನು ಕಟ್ಟಲೇಬೇಕು, ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ನೀನು ದುಡ್ಡು ಕಟ್ಟಬೇಕಷ್ಟೇ.
ಹ್ಞೂ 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 ಹ್ಞೂ
ಇಲ್ಲ ಕಣವ್ವ ನನ್ನ ಹತ್ರ ದುಡ್ಡು ಅಂತ ಹೇಳಿದ್ಕೆ, ನೀನು ಕಟ್ಟಲಿಲ್ಲ.
ಹ್ಞೂ ಹ್ಞೂ
ಅಪ್ಪನಹಳ್ಳಿಯವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ, ಅಪ್ಪನಹಳ್ಳಿಯವ್ರಿಗೆ ಮಾನ ಮರ್ಯಾದೆ ಇಲ್ಲ, ದುಡ್ಡು ಕಟ್ಟಬೇಕು ಕಟ್ಟಬೇಕು, ನೀನು ಕಟ್ಟಲಿಲ್ಲ ಅಂದರೆ ನಿನ್ನ ಆಧಾರ್ ಕಾರ್ಡು, ನಿನ್ನ ರೇಷನ್ ಕಾರ್ಡ್ ಕೊಟ್ಟಿದೆಯಲ್ಲ, ಅದು ಎಲ್ಲೆಲ್ಗೋ ಹೋಗುತ್ತೆ, ಜಮೀನ್ ಮೇಲೆ ಹೋಗುತ್ತೆ, ಮನೆ ಮೇಲೆ ಹೋಗುತ್ತೆ, ಅದ್ರ ಮುಖಾಂತರ ನಾವು ತಗೋತೀವಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ನನಗೆ ಬೇಜಾರಾಯಿತು ಸರ್. ಅಲ್ಲಿಂದ ಮನೆ ಹತ್ರ ಬಂದು ನಮ್ಮ ಯಜಮಾನ್ರಿಗೆ ಹೇಳ್ದೆ ಸರ್, ಹಿಂಗಂತವ್ರೆ ಕಣ್ರಿ ಅಂತ. ಪಾಪ ಮಾಳ್ಗೂರ್ಗೆ ಹೋಗಿ ಕಾಲಿಲ್ಲ ಸರ್, ಬೇರೆಯವ್ರ ಗಾಡಿ ಎತ್ಕೊಂಡೋಗಿ ಮಾಳ್ಗೂರಲ್ಲಿ 2000 ದುಡ್ಡು ಇಸ್ಕೊಬಂದು ಅವ್ರ ಆಫೀಸ್ ಅಂತಕ್ಕೆ ಹೋಗಿ ಕಟ್ಬಿಟ್ಟು ಬಂದರು ಸರ್. ಅವತ್ತಿಂದ ನನಗೆ ತುಂಬ ಬೇಜಾರಾಯಿತು ಸರ್. ನಾನು ಹಣ ಕಟ್ಟಲಿಲ್ಲ ಸರ್. ಇನ್ನು ನಾನು ಜಮೀನು ಮೇಲೆ ಬರ್ತೀನಿ ಅಂದಳ, ಜಮೀನು ಮೇಲೆ ಬರಲಿ. ಬಂದರು ಸರ್. ಇನ್ನೊಂದು ದಿವಸ ಬಂದು ದುಡ್ಡು ಕಟ್ಟಿ ಅಂದರು.
ಜಮೀನ್ ಹತ್ರನೂ ಬಂದ್ರ ಅವರು?
ನಾನು ಜಮೀನ್ ಹತ್ರನೇ ಮನೆ ಐತೆ ಸರ್, ತೋಟದ ಐತೆ, ಅಲ್ಲಿಗೆ ಬಂದರು ಸರ್. ಎಲ್ಲರೂ ಬಂದರು ಸರ್. ಬಂದು ಕೇಳಿದ್ರು, ನನ್ನ ದುಡ್ಡು ಕಟ್ತೀನಿ ಅವ, ನಿನ್ನ ದುಡ್ಡು ಕಟ್ಟಲ್ಲ ಅಂತ ನಾನು ಹೇಳಲ್ಲ. ನಾನು ನಂದು ಪಾಸ್ಬುಕ್ ಕೊಡು, ಸ್ಟೇಟ್ಮೆಂಟ್ ಕೊಡು, 15 ವರ್ಷದಿಂದ ಸ್ಟೇಟ್ಮೆಂಟ್ ಕೊಡು, ಪಾಸ್ಬುಕ್ ಕೊಡು, ನಾನು ನಿನ್ನ ಹಣ ನಾನು ಕಟ್ಕೊಡ್ತೀನಿ, ನಂದು ಉಳಿತಾಯ ಎಷ್ಟಾಗೈತೆ ಅದೆಲ್ಲನೂ ಕಟ್ಕೊಡವ, ನಿನ್ನ ಹಣ ನಿನಗೆ ನಾನು ಕಟ್ಕೊಡ್ತೀನಿ, ನೀನು ಫಸ್ಟು ನನ್ನ ಸಾಲ ತೀರಿಸು, ಆಮೇಲೆ ನಿನಗೆ ನಾನು ಉಳಿತಾಯ ಎಲ್ಲ ಕೊಡ್ತೀನಿ. ಇಲ್ಲ ಇಲ್ಲ, ನಿಮ್ದು ಮಾತ್ರ ದುಡ್ಡು, ನಮ್ಮದು ದುಡ್ಡಲ್ವಾ, ನಮ್ಮ ದುಡ್ಡು 10 ರೂಪಾಯಿಗೂ ನಮ್ಮ ಲೆಕ್ಕ ಕಣವ, ನಾವು ಬಡವರು, ನಂಗೆ 10 ರೂಪಾಯಿ ಲೆಕ್ಕ, ನೀವು ಲೆಕ್ಕ ಕೊಟ್ಟು ನಿಮ್ಮ ಹಣ ನೀವು ಕಟ್ಟಿಸ್ಕೊಂಡಾಗ ಅಲ್ಲಿವರೆಗೂ ಕಟ್ಟಲ್ಲ ನಾನು. ಯಾಕೆ ಕಟ್ಟಲ್ಲ? ಜನಗಳು ಯಾಕೆ ಕಟ್ಟಲ್ಲ? ಕಟ್ಟಲೇಬೇಕು ನೀನು, ಅವತ್ತು ತಿಂದಿಲ್ವಾ ಎಕಡನ ನೀನು, ಪುಕ್ಷಟೆ ಕಟ್ತೀಯ, ಕಟ್ಟು, ನಮಗೆ ಲೋನ್ ಬರ್ತಾಯಿಲ್ಲ, ನಂಗೆ ನಮ್ಗೆ ಲೋನ್ ಬರ್ತಾಯಿಲ್ಲ, ಆಮೇಲೆ ನಮ್ಮ ದುಡ್ಡಲ್ಲಿ ಹಿಡಿತಾವ್ರೆ. ನಿಮ್ಮ ದುಡ್ಡಲ್ಲಿ ಯಾಕೆ ಹಿಡಿತಾರೆ? ಕಟ್ಟೋದು ನಾನು, ನಿಮ್ಮ ದುಡ್ಡಲ್ಲಿ ಯಾಕೆ ಹಿಡಿತಾರೆ? ಬಂದು ನಾನು ಕಟ್ತೀನಿ ಕಣಮ್ಮ, ನೀನು ಯಾಕೆ ಕಟ್ತೀಯಾ ಅಂತ ಕೇಳಿದೆ ಸರ್. ಕೇಳಿದ್ಕೆ ನಾವು ಲೋನ್ ತಗೋಬೇಕು, ನೀನು ಹೆಬ್ಬೆಟ್ಟು ಕೊಟ್ಟಿದ್ಯಲ್ಲ, ನನ್ನ ಹೆಬ್ಬೆಟ್ಗೂ ಅದಕ್ಕೂ ಸಂಬಂಧನೇ ಇಲ್ಲ ಇವಾಗ, ನೀವು ತಗೊಳ್ಳಿ ಲೋನ್, ಬೇಡ ಅಂತ ನಾನು ಹೇಳಲ್ಲ, ತಗೊಳ್ಳಿ, ನಂಗೆ ಲೆಕ್ಕ ಕೊಡಿ, ಕಟ್ತೀನಿ. ಹಾಂ, ಹಂಗಂದಿದ್ಕೆ ಸರ್, ಉಳಿತಾಯ ಕೊಡಿಸಿ ನೀವೆಲ್ಲ ಸೇರಿ, ನನಗೆ ಉಳಿತಾಯ ಕೊಡಿಸಿ, ನನ್ನ ಪಾಸ್ಬುಕ್ ಕೊಡಿಸಿ, ನಂಗೆ ಸ್ಟೇಟ್ಮೆಂಟ್ ಕೊಡಿಸಿ, ನಾನು ಆಮೇಲೆ ನಾನು ಬಂದು ಕೊಡ್ತೀನಿ. ಇಲ್ಲ ಅವ್ರು ಕೊಡಲಿಲ್ವಾ, ನೀವು 9 ಜನ ಇದ್ದೀರಿ, 9 ಜನ ನನಗೆ ಒಂದು ಪೇಪರ್ ತರ್ತೀನಿ, ಆ ಎಮ್ಮ ಕೊಡಲಿಲ್ಲ ಅಂದರೆ ನಾನು ಕೊಡ್ತೀನಿ, ನಾವು ಕೊಡ್ತೀವಿ ಅಂತ ನೀವು ಒಂದು ಪೇಪರ್ ಮೇಲೆ ಸೈನ್ ಹಾಕಿ ಕೊಡಿ, ನಾನು ದುಡ್ಡು ಕಟ್ಕೊಂಡು ಹೋಗ್ತೀನಿ. ನಾವೇ ಜವಾಬ್ದಾರು, ಉಳಿತಾಯಕ್ಕೆ ಇನ್ಸೂರೆನ್ಸ್ಗೆ ಎಲ್ಲ ನಾವೇ ಜವಾಬ್ದಾರಿ ಅಂತ ನೀವು 9 ಜನವೇ ನಾನು ಪೇಪರ್ ಮೇಲೆ ಒಂದು ಸೈನ್ ಹಾಕಿ ಕೊಡಿ, ನಾನು ಕಟ್ತೀನಿ. ಇಲ್ವಾ ನಾನು ಅವ್ರನ್ನ ಕೇಳ್ತೀನಿ, ನೀನು ಸುಮ್ಮನಿರು ಅಂತ ಹೇಳಿದೆ ಸರ್.
ಕರೆಕ್ಟ್ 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 ಓಕೆ, ಯಾರು ನಿಮಗೆ ಎಕ್ಕಡ ತಿಂತೀರಾ ಅಂತ ಹೇಳಿದ್ದಾರೆ ನಿಮಗೆ?
ಅವರು ಒಬ್ಬರು ಲತಾ ಅಂತ ಸರ್.
ಯಾರು ಧರ್ಮಸ್ಥಳ ಸಂಘದವರು?
ನಾವು ನಮ್ಮ ಊರವರು ಸರ್, ಊರವರು, ಅದೇ ಸಂಘದವರು ಸರ್, ಗುಂಪವರು. ಆಮೇಲೆ ಒಬ್ಬಳು ಜಯಲಕ್ಷ್ಮಿ, ಒಬ್ಬಳು ಪುಟ್ಟಲಕ್ಷ್ಮಿ ಅಂತ ಸರ್. ಅವರು 3 ಜನ ಆ ಥರ ಅಂದರು ಸರ್. ಆಮೇಲೆ
ಎಕ್ಕಡ ತಿಂದಿರೋದು ನೀವೆಲ್ಲಮ್ಮ, ಎಕ್ಕಡ ತಿಂತಿರೋದು ಅವರುಗಳು. ನೀವು ಇದುವರೆಗೆ ಏನೇನು ಪ್ರಶ್ನೆ ಕೇಳಿದ್ರಿ? ನೀವು ಉಳಿತಾಯ ಕೊಡಿ ಅಂತ ಕೇಳಿದ್ರಿ.
ಉಳಿತಾಯ ಕೊಡಿ ನನಗೆ.
ಅಲ್ಲ, ಇಷ್ಟು ಜನ ಮನೆ ಹತ್ರ ಬಂದು ಗಲಾಟೆ ಮಾಡಿದ್ರಲ್ಲ, ಏನು ಉತ್ತರ ಕೊಟ್ರಿ ನೀವು?
ಅದೇ ನಂಗೆ ಸ್ಟೇಟ್ಮೆಂಟ್ ಕೊಡಮ್ಮ, ಅವ್ರು ಕೊಡಿ, ನನಗೆ ಉಳಿತಾಯ ಕೊಡಿ, ನಾನು ಕಟ್ಟಲು ನಾನು ನಿಮ್ಗೆ ಬರಬೇಡಿ ಅಂತ. ನಾನು ಅಲ್ಲೇ ಒಂದು ದಿವಸ ಬಂದಿದ್ರು ಸರ್, ಬರಬೇಡಿ ಅಮ್ಮ, ನಾನು ಅವರು ಫೈಟ್ ಮಾಡ್ತೀನಿ ಹಿಂಗೆ ಅಂದೆ ಸರ್ ನಾನು. ಅವರು ನಾನು ಫೈಟ್ ಮಾಡ್ತೀವಿ, ನಿಮಗೆ ಬರಬೇಡಿ, ನಿಮ್ಗೆ ನೀವು ಇಲ್ಲಿ ತಲೆನೇ ಹಾಕ್ಬೇಡಿ, ಮನೆ ಹತ್ರ ಬರೋಂಗೇ ಇಲ್ಲ ನೀವು ಅಂತ ಹೇಳಿದ್ಕೆ, ಯಾಕೆ ಬರಲ್ಲ, ನೀನು ದುಡ್ಡು ಕಟ್ಟಿಲ್ಲ ನಾವು ಬರ್ತೀವಿ, ನಮ್ಗೆ ಲೋನ್ ಬೇಕು, ಲೋನ್ ತಗೋಬೇಕು, ತಗೊಳ್ಳಿ ನೀವು, ನಾನು ಬೇಡ ಅನ್ನ ಅಂತ ಎಲ್ಲ ಹೇಳಿದೆ ಸರ್. ಹಂಗಂದಿದ್ದಕ್ಕೆ ಜನ ಬಿದ್ದರು ಅಂದರೆ ಹಸಿ ಬೀಳಲಿಲ್ಲ ಸರ್. ನಮ್ಮ ಮಗ ಇದ್ದಿದ್ದಿಲ್ಲ ಸರ್ ಅವತ್ತು, ಒಂದು ಸಾವಿತ್ತು, ಸಾವಿಗೆ ಹೋಗಿದ್ದ. ಅಲ್ಲಿ ಸರಿ ಅಂತ ಬಿಡು, ಈಗ ಆಯ್ತವ ನಿನಗೆ, ನನಗೂ ಜಾಸ್ತಿ ಮಾತು ಬೇಡ, ನನಗೆ ಸ್ಟೇಟ್ಮೆಂಟ್ ತಂದ್ಕೊಡು, ಪಾಸ್ಬುಕ್ ತಂದ್ಕೊಡು, ನನಗೆ ಉಳಿತಾಯ ದುಡ್ಡೆಲ್ಲದೆ, ನಾನು LIC ದುಡ್ಡೆಲ್ಲ ಐತೆ ಅದು ನನಗೆ ತೋರಿಸು, ನೀನು ಹಣ ನೀನು ಕಟ್ಟಿಸ್ಕೊ ಅಂತ ನಾನು ಕೇಳಿದೆ ಸರ್.
ಈ 9 ಜನಕ್ಕೂ ಕೂಡ ಅದನ್ನೇ ಹೇಳಿ, ನಿಮ್ಮ ಉಳಿತಾಯ ದುಡ್ಡನ್ನ ಈಸ್ಕೊಡಿ, ನಿಮ್ಮ LICನ ಈಸ್ಕೊಡಿ, ನಿಮ್ಮ ಬಾಂಡನ್ನೆಲ್ಲ ಈಸ್ಕೊಡಿ, ಇದನ್ನೆಲ್ಲ ಈಸ್ಕೊಟ್ರೆ ನಾನು ನಿಮ್ಗಳಿಗೆ ಕಟ್ತೀನಿ ಅಂತ ಅಷ್ಟು 9 ಜನ ಕೇಳಿ.
9 ಜನಕ್ಕೂ ಕೇಳಿದೆ ಸರ್ ನಾನು. 9 ಜನಕ್ಕೂ ಈಗ ನಾನು ಅವ್ರನ್ನ ನಾನು ಕೇಳ್ತಾ ಇದ್ದೀನಿ, ನೀವು ನಿನ್ನ ಕಟ್ಟು ಅಂತ ಇದ್ದೀರಿ, ಈಗ ಅಮ್ಮನ್ನ ನಾನು ಕೇಳ್ತಾ ಇದ್ದೀನಲ್ವಾ, ನೀವು ನನ್ನ ಮೇಲೆ ಜಗಳ, ನೀವು 9 ಜನಕ್ಕೂ 9 ಜನನೂ ನನ್ನ LICದು ನಂದು ಉಳಿತಾಯದ್ದು ಎಲ್ಲನೂ ನೀವು ಅಮ್ಮ ಕೇಳಬೇಡ, ಮಮ್ಮತನ್ನ ನಾವು ಕಟ್ಕೊಡ್ತೀವಿ ಅಂತ ಒಂದು ಪೇಪರ್ ಮೇಲೆ ಸೈನ್ ಹಾಕೊಡಿ, ನೀವು 9 ಜನ ಜವಾಬ್ದಾರಿ ಅದಕ್ಕೆ.
ಅವಾಗ ನೀವು ಹಣ ಕಟ್ಟಕ್ಕೆ ಎಸ್, ಅದಕ್ಕೇನಂದ್ರೆ ಅವರು ಮತ್ತೆ ನಿಮ್ಮ ದುಡ್ಡಲ್ವ ಅದು, ನಿಮ್ಮ ದುಡ್ಡಲ್ಲಿ ಅವರು ಗ್ಯಾರಂಟಿ ಕೊಡ್ಬೇಕು ತಾನೆ?
ಹಣ ಕಟ್ಟಕ್ಕೆ ರೆಡಿ ನಾನು. ಅದಕ್ಕೆ ನಾವೇ ಕೊಡೋಣ. ಅದಕ್ಕೆ ನೀನು ನೀವು ಕೊಡೋಕಿಲ್ಲ ಅಲ್ವವ, ಬಿಡು, ನಾನು ಅಲ್ಲಿ ಕೇಳ್ಕೊತಾ ಇದ್ದೀನಲ್ಲ, ಕೇಳ್ತಾ ಇದ್ದೀನಿ, ಅವ್ರು ತಂದು ಕೊಡಲಿ, ಕಟ್ಟಿಸ್ಕೊಳ್ಳಿ ಅಂತ ಹೇಳಿದೆ ಸರ್.
ಓಕೆ
ಹಂಗೆ ಅಂದಿದ್ದಕ್ಕೆ ಈಗ ಬುಕ್ ಇಟ್ಕೊ ಬಂದಿದ್ರು ಸರ್. ನಾನು ಬುಕ್ ಕೊಡವ, ನಾನು ನಮ್ಮ ಮಗನ ಕೈಲಿ ಲೆಕ್ಕ ಮಾಡಿಸ್ಬೇಕು, ಕೊಡಲ್ಲ ಬುಕ್ಕ. ಯಾಕೆ ಕೊಡಲ್ಲ? ನಾನು ಲೆಕ್ಕ ಮಾಡ್ಕೊಳ್ಳೋದು ಹೆಂಗೆ? ನಾವು ಲೆಕ್ಕ ತಗೊಂಡು ನಮ್ಗೆ ಓದೋಕ್ಕೆ ಬರೆಯೋಕ್ಕೆ ಬರೋಲ್ಲ, ನಮ್ಮ ಮಗ ಕೈಲಿ ಓದಿಸ್ಬೇಕು, ಕೊಡಿ ಅಂತ ಅಂದಿದ್ದಕ್ಕೆ ಕೊಡಲ್ಲ ಹಂಗೆ ಅಂದ್ಬಿಟ್ಟು ಮಡಗಿದ್ರು ಸರ್. ಎತ್ಕೊಂಡು ನಾನು ಒಳಗೆ ಮಡ್ಗಣ ಅಂತ ಹೋದರೆ 3 ಜನ ಹಿಂದಿಂದ ಬಂದ್ಬಿಟ್ಟು ನನ್ನ ಹಿಡ್ಕೊಬಿಟ್ರು ಸರ್.
ಓಕೆ.
ಹಿಡ್ಕೊಬಿಟ್ರು. ನಮ್ಮ ಸೊಸೆ ಇದು ವೀಡಿಯೋ ಮಾಡ್ತಿತ್ತು ಸರ್. ವೀಡಿಯೋ ಮಾಡ್ತಾಳಲ್ಲ ಅಂದ್ಬಿಟ್ಟಿದೆಯಾ, ವೀಡಿಯೋ ಮಾಡ್ತೀಯಲ್ಲ ನೀನು ಅಂದ್ಬಿಟ್ಟು ಕತ್ತಿಗೆ ಹಿಂಗೆ ಕೈ ಹಾಯ್ಕೊಂಡು ತಲೆ ಮೇಲೆ ಬಡ್ದ್ಬಿಟ್ಟು ಇದು ಮೊಬೈಲ್ ತೆಗ್ದು 2 ಸರಿ ಬಿಸಾಕ್ಬಿಟ್ರು ಸರ್.
ಓಹೋ, ಅಷ್ಟು ರೌಡಿಗಳವರು?
ಹೌದು ಸರ್, ಹಾಗೆಲ್ಲ ಮಾಡಿ ಎಸ್ಬಿಟ್ರು ಸರ್. ಮೊಬೈಲ್ ಕ್ರಾಚ್ ಆಯಿತು, 2 ಸತಿ ತೆಗ್ದು ಎಸ್ತರು ಸರ್. ಆಮೇಲೆ ಬಂದು ಗಲಾಟೆ ಮಾಡ್ಕೊಂಡು ಹೋದ್ರು ಸರ್. ಆಮೇಲೆ ಪೊಲೀಸ್ನವ್ರಿಗೆ ಫೋನ್ ಮಾಡಿದೆ ಸರ್. ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ದಕ್ಕೆ ಅದೇನೋ 1 2 ಅಂತಾರಲ್ಲ ಸರ್, ಅದು ನಮಗೆ ಮಾಡ್ದದು ಬರಲಿಲ್ಲ ಸರ್, ನಮ್ಮ ಮಗ ಇತ್ತಿತ್ತಿಲ್ವಲ್ಲ. ಆಗೇನು ಮಾಡಿದ್ರು, ನಮ್ಮದು SPದೊಂದು ಫೋನ್ ನಂಬರ್ ಇತ್ತು, ಇಲ್ಲಿ ಟ್ರಿಬಲ್ ಸರ್ದೊಂದು ಫೋನ್ ನಂಬರ್ ಇತ್ತು, ಅವ್ರಿಗೆ ಮಾಡ್ದೆ ಸರ್. ಮಾಡಿದ್ದಕ್ಕೆ ಮೇಡಮ್ ಅವ್ರು ಹಿಂಗೆ ಬಂದು ಧರ್ಮಸ್ಥಳ ಸಂಘದವ್ರು ಗಲಾಟೆ ಮಾಡ್ತಾರೆ ಅಂತ ಹೇಳಿದ್ಕೆ ಆಮೇಲೆ ಅವ್ರ ಕೈಲಿ ಕೊಡಮ್ಮ ಅಂತ ಹೇಳಿದ್ರು ಸರ್. ಕೊಡ್ರವ್ವ, ಪೊಲೀಸ್ನವ್ರು ಮಾತಾಡ್ತಾರೆ ಅಂತ. ಯಾರೂ ಈಸ್ಕೊಳ್ಳಿಲ್ಲ ಸರ್. ಯಾರೂ ಈಸ್ಕೊಳ್ಳಿಲ್ಲದೆ ಇರೋದಕ್ಕೆ ಸೊ ಮೇಡಮ್ ಅವ್ರು ಈಸ್ಕೊತಾ ಇಲ್ಲ ಅಂತ ಹೇಳಿದೆ. ಹೇಳಿದ್ಕೆ ಸರಿ ಬನಾರಮ್ಮ ನೀನೇ ಒಂದು ಕಂಪ್ಲೇಂಟ್ ಬರ್ಕೊಡು ಅಂತ ಅಂದರು ಸರ್. ಹೋದೆ ಸರ್. ನೀನು ಯಾವ ಪೊಲೀಸ್ನವ್ರು ಕರ್ಕೊಂಡಾರ ಬಾ, ನೀನು ಯಾರನ್ನ ಕರ್ಕೊಬತ್ತೀಯ ಕರ್ಕೊಬಾ, ನಾವಿಲ್ಲೇ ಕೂರ್ತೀವಿ, ನಾವು ಹೋಗಲ್ಲ, ಅದು ಯಾರನ್ನ ಕರ್ಕೊಬತ್ತಿ ಕರ್ಕೊಬಾ ಅಂದರು.
ಅಷ್ಟು ರೌಡಿಸಮ್ಮು,
ಅಷ್ಟು ರೌಡಿಸಮ್ ಅಂತ ಹೇಳ್ತೀರಾ ಸರ್ ಅಂದರು. ಅದಕ್ಕಂದೆ ಆಯಿತು ಕೂರ್ರಮ್ಮ ನೀವು ಅಂದ್ಬಿಟ್ಟು ನಾನು ಸ್ಟೇಷನ್ಗೆ ಹೋದೆ. ಫಸ್ಟು ಹೋಗಿ ವರದಿ ಮುಟ್ಟಿಸ್ದೆ ಸರ್. ನಾನು ಕಂಪ್ಲೇಂಟ್ ಬರೀಲಿಲ್ಲ ಸರ್. ವರದಿ ಮಾಡಿ ಮೇಡಮರೇ ಈ ಥರಕ್ಕೆ ಈ ಥರ 1 ರೂಪಾಯಿ ಕಟ್ಟಬೇಡಮ್ಮ ನೀನು ಧರ್ಮಸ್ಥಳ ಸಂಘಕ್ಕೆ ಅಂತ ಹೇಳಿದ್ರು ಸರ್.
ಆಯಿತು ಮೇಡಮರೇ, ನಾಳೆ ಬಂದು ಒಂದು ಕಂಪ್ಲೇಂಟ್ ಬರ್ಕೊಡಮ್ಮ. ನಮಗೆ ಕಂಪ್ಲೇಂಟು ನಮಗೆ ಗೊತ್ತಿಲ್ಲ ಸರ್, ನಮಗೆ ಬರೆಯೋಕ್ಕೂ ಬರಲ್ಲ, ಹೆಂಗೋ ಹೆಂಗೋ ಬರ್ಕೊಟ್ಟಾದಮೇಲೆ ಬಂದರು ಸಹ. ಅವರು ಹೋದೋ ನಾವು ಹೋದೋ ಕೇಳಿದ್ರು, ಹೆಂಗಮ್ಮ ಏನಮ್ಮ ಮೇಡಮ್ರೇ, ನಮಗೆ ಉಳಿತಾಯ ಕೊಡಲಿ, ನಮಗೆ LIC bond ಎಲ್ಲದೇ ತೋರಲಿ, ಆಮೇಲೆ ಇದು ನಂದು ಅಕೌಂಟ್ ಕೊಡಲಿ, ಕೊಡಲಿ, ಕೇಳಿ ಸ್ಟೇಟ್ಮೆಂಟ್ ಕೊಡಿ, ಎಲ್ಲ ಇಲ್ಲೇ ಐತಲ್ಲಮ್ಮ, ಇಲ್ಲೇ ಐತಲ್ಲ, 5,000 ನಿಂದೆಲ್ಲ ಇದೈತೆ, ಉಳಿತಾಯ ಐತೆ.
ಎಲ್ಲ ಅಕೌಂಟ್ ಕೊಡೋಕೆ ಹೇಳಿದ್ರಿ.
11 ವರ್ಷ ತಂದು ತೋರ್ತಾವ್ರೆ ಸರ್. 11 ವರ್ಷ ಬೇಡಿ ಸರ್.
ಈ ಥರ ಚೀಟಿ ತಂದು ತೋರ್ತಾವ್ರೆ.
ಹಾಂ, ಬುಕ್ಕು ಬುಕ್ಕು ಬುಕ್ಕು.
ಹಾಂ, ಪೊಲೀಸರು ಅಂದ್ಬಿಟ್ರು.
ಹಾಂ, ಎಲ್ಲ ಸರಿ. ಹಾಂ ಸರ್, ಇದು ಸರಿಯಾಗೈತೆ, ನೀನು ಕಟ್ಕೊಂಡು ಹೋಗ್ಬೇಕು, ಅವ್ರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು ನೀನು ಅಂತ ಅಂದರು. ಆಯಿತು ಬಿಡಿ ಮೇಡಮ್ರೆ, ನನ್ನ ಮೇಲೂ ನಂಬಿಕೆ ಇಲ್ಲ, ಆಯಾ ಗುಂಪಿನ ಮೇಲೂ ನಂಬಿಕೆ ಇಲ್ಲ. ಅಂದರೆ ನೀನು ಹೋಗ್ಬಿಟ್ಟು ಎಲ್ಲಿ LIC office ಐತೆ, ಎಲ್ಲಿ ನೀನು ಉಳಿತಾಯ ಐತೆ ಅಂದರೆ ನೀನೇ ಚೆಕ್ ಮಾಡ್ಕೊಬಾ ಅಂದರು. ಆಯಿತು ಬಿಡಿ ಮೇಡಮರೇ, ನಾನೇನು ಮಾತಾಡಲಿಲ್ಲ ಸರ್. ಆಯಿತು ಬಿಡಿ ಮೇಡಮರೇ ಅಂತ ಹಂಗಂದಿದ್ದಕ್ಕೆ ಅವ್ರು ಏನಂದರು, ನಿನ್ನ ಇಷ್ಟು ದಿವಸದಿಂದ ನೋಡ್ತಾ ಇದ್ದೀನಿ ನಾನು, ನೀನು ಒಳ್ಳೆ ಇಕ್ಕಟ್ಟಿಗೆ ಸಿಗಾಯ್ಕೋತಾ ಇದೀಯಾ.
ಯಾರಂದಿದ್ದು?
ಪೊಲೀಸ್ನವರು ಸರ್ ಅಂತ ಅಂದರು. ಹಂಗೆ ಅಂದಿದ್ದಕ್ಕೆ ಸರಿ ಅಂತ ಅಂದ್ಬಿಟ್ಟು, ಯಾರು ಹೋಗ್ಬೇಡಿ ಕಣ್ರಮ್ಮ ಮನೆ ಹತ್ರ ನೀವು ಅಂತ ಹೇಳಿದ್ರು. 17ನೇ ತಾರೀಕಿಗೆ ನಾನು ಡೇಟ್ ಕೊಡ್ತಾಯಿದ್ದೆ. 15ನೇ ತಾರೀಕಿಗೆ ಈ ಅಮ್ಮ ಬೋರಮ್ಮ ಕಟ್ಟಲಿಲ್ಲ ಅಂದರೆ ನೀನೇನು ಆಕ್ಷನ್ ತಗೋಬೇಕೋ ತಾಳಪ್ಪ ಅಂತ ಹೇಳೋರು.
ಆಯಿತು, ಓಕೆ, ಆಯ್ತು. ಈಗ ಧರ್ಮಸ್ಥಳ ಸಂಘದವ್ರು ಬಂದು ನೀವು ಏನಾದ್ರು ದುಡ್ಡು ಕಟ್ಟಲಿಲ್ಲ ಅಂತಂದರೆ ಅವ್ರು ಏನು ಆಕ್ಷನ್ ತೊಗೋಬೇಕೋ ತೊಗೊಳ್ಳಿ. ಕೋರ್ಟ್ ಕರ್ಕೊಂಡು ಹೋಗ್ತಾರಾ, ಕರ್ಕೊಂಡು ಹೋಗ್ಲಿ, ಅಲ್ಲೇ ದಾಖಲೆಗಳು ತೊಗೊಂಬರ್ಲಿ, ಅಲ್ಲೇ ಲೆಕ್ಕ ಕೊಡಲಿ, ಅಲ್ಲೇ ಉಳಿತಾಯ ಕೊಡಲಿ, ಅಲ್ಲೇ ಬಾಂಡು ಕೂಡ ಕೊಡಲಿ, ಅಲ್ಲಿ ನಾವು ಕೂಡ ಇರ್ತೀವಿ. ಅವಾಗ ಸರಿ ಇದೆ ಅಂತಂದರೆ ನಾವೇ ಅನೌನ್ಸ್ ಮಾಡ್ತೀವಿ ಕರೆಕ್ಟಾಗಿದೆ ಅಂತ ಅಲ್ವಾ? ಅದನ್ನು ಅವ್ರು ಕೊಡಲಿಲ್ಲ ಅಂತಂದರೆ ಅವ್ರ ಮೇಲೆ ಕೇಸ್ ಹಾಕಕ್ಕೆ ರೆಡಿ ಇದ್ದೀರಾ ನೀವು?
ಹಾಂ ಸರ್, ನನಗೆ ಅನ್ಯಾಯ ಆಗದೆ, ನನಗೆ ಅನ್ಯಾಯ ಆಗಿದೆ, ನನಗೆ ಮೋಸ ಮಾಡವ್ರೆ, ನನಗೆ ಅವಮಾನ ಮಾಡವ್ರೆ, ನಾನು ರೆಡಿ ಇದ್ದೀನಿ ಸರ್.
ಕರೆಕ್ಟ್.
ನನ್ನ ಜನ್ಮ ಹೋದ್ರು ಸರ್, ಅವ್ರಿಗೆ ಬೆದರಿಕೆ ಹಾಕವ್ರೆ, ಹಾಕಿದ್ರು ಪರವಾಗಿಲ್ಲ ಸರ್, ನನ್ನ ಸಾವಿಗೆ ಸಾವು ಆದರೂ ಪರವಾಗಿಲ್ಲ, ನಾನು ರೆಡಿ ಇದ್ದೀನಿ ಸರ್.
ಎಸ್, ಪ್ರತಿ ಹಳ್ಳಿಯಲ್ಲೂ ಕೂಡ ಅನ್ಯಾಯದ ವಿರುದ್ಧ ಈ ಥರ ಹೆಣ್ಣು ಮಕ್ಕಳು ನಿಂತ್ಬಿಟ್ರೆ ಯಾವುದು ಕೂಡ ಏನು ಮಾಡೋಕ್ಕಾಗಲ್ಲ. ಹೌದು, ಈಗ ಇವ್ರು ಕೇಳ್ತಾ ಇರೋದು ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳ್ತಿದ್ದಾರೆ, ಉಳಿತಾಯ ಕೇಳ್ತಾ ಇದ್ದಾರೆ, ಬೆಲೆಸಿ ಬಾಂಡ್ ಕೇಳ್ತಿದ್ದಾರೆ, ಪ್ರತಿ ವಾರ ಕಟ್ಟಿಸ್ಕೊತಾ ಇದ್ದಾರೆ, ದುಡ್ಡು ಎಲ್ಲಿ ಹೋಗ್ತಿದೆ ಕೇಳ್ತಿದ್ದಾರೆ. ಅದನ್ನು ನೀವು ಕೋರ್ಟ್ಗಾರು ತಂದು ಕೊಡಿ, ಸ್ಟೇಷನ್ ಲೆಕ್ಕಕ್ಕಿಲ್ಲ ಇಲ್ಲಿ, ಅಲ್ಲ ಕ್ರೈಮ್ ಆದರೆ ಮಾತ್ರ ಸ್ಟೇಷನ್ ಅವ್ರು ಎಂಟ್ರಿ ಕೊಡಬೇಕು. ನೀವು ಡೀಲ್ ಮಾಡೋದಲ್ಲ ಆ್ಯಕ್ಚುಲಿ, ಅಲ್ಲ ಬೇರೆ ಪಂಚಾಯತಿ ಮಾಡೋದಲ್ಲ ಇದು ಆ್ಯಕ್ಚುಲಿ, ಓಕೆನಾ? ನೀವು ಕೋರ್ಟಿಗೆ ಬರಬೇಕು, ಕೋರ್ಟ್ಗೆ ನೀವೆಲ್ಲ ದಾಖಲೆ ತೊಗೊಂಬನ್ನಿ.
ಒಂದು ಸರ್
ಇವ್ರು ಏನು ಕಟ್ಟಿದಾರೋ ಎಲ್ಲನೂ ಕೂಡ ತೊಗೊಂಬರ್ತಾರೆ, ಇವ್ರು ಎಷ್ಟೆಷ್ಟು ಕಟ್ಟಿದಾರೋ ಎಲ್ಲ ನೀವು ತಗೊಂಡು ಬನ್ನಿ. ನೀವು ತಗೊಂಡು ಬಂದ ನಂತರ ಸೊ ಕೋರ್ಟಲ್ಲಿ ಹೇಳಿ ಲೈಸೆನ್ಸ್ ಏನಿದೆ ಇವ್ರಿಗೆ, ವ್ಯವಹಾರ ಮಾಡೋಕ್ಕೆ ಲೈಸೆನ್ಸ್ ಏನಿದೆ, ಯಾಕೆ ಇವರು ಅಕೌಂಟ್ಗಳನ್ನು ಕ್ರಿಯೇಟ್ ಮಾಡಿಕೊಂಡ್ರು, ಇವ್ರ ಅಕೌಂಟನ್ನ ಇವರನ್ನೇ ನೋಡೋಕ್ಕಾಗದಂಥ ಪರಿಸ್ಥಿತಿಗೆ ಯಾಕೆ ತಂದರು? ಹಾಗೆ ಪ್ರತಿ ಹಳ್ಳಿನಲ್ಲಿ ಕೂಡ ಭಯದ ವಾತಾವರಣ ಸೃಷ್ಟಿ ಮಾಡಿಟ್ಟಿದ್ದಾರೆ ಈ ಧರ್ಮಸ್ಥಳ ಸಂಘದವರು. ಅಂದರೆ ಉಸಿರಾಡೋಕ್ಕೂ ಕೂಡ ಕಷ್ಟ ಆಗ್ತದೆ, ಆ ಮಟ್ಟಕ್ಕೆ ಭಯದ ವಾತಾವರಣ.
ಖಂಡಿತ ಸರ್, ಖಂಡಿತ ಸರ್. ನಮ್ಮಂತೆ ಬಡವರು ಮುಂದೆ ಬರೋಕ್ಕೆ ಸಾಧ್ಯನೇ ಇಲ್ಲ ಸರ್, ತುಳಿತಾ ಕೂತಾರೆ ಸರ್, ಅವಮಾನ ತಡಿದಲ್ಲಿ ಸರ್. ಖಂಡಿತ ಸರ್, ನಾನು ಒಂದು ಸರಿ ಮಾಂಗಲ್ಯ ಮಾಡಿಬಿಟ್ಟು ಅವರು ಸಂಘ ಕಟ್ಟಬೇಕು ಅನ್ನೋ ಇದು ಬಂದ್ಬಿಡ್ತು ಸರ್.
ಈಗಲೂ ಮಾಂಗಲ್ಯ ಇಲ್ವಾ?
ಹಾಂ, ಆಯ್ತಮ್ಮ, ಈಗ ನೀವು ಧೈರ್ಯವಾಗಿ ನಿಂತ್ಕೊಳ್ಳಿಮ್ಮ, ಕಾನೂನು ಮುಖಾಂತರ ಫೋಟ್.
ಆ ಟೈಮಲ್ಲಿ ಆಗಿತ್ತು ಸರ್. ಸರ್ ಅದು ನೈಟು ಸರ್ 7:30 ರಾತ್ರಿಯಲ್ಲಿ ನನ್ನ ಮನೆ ಒಳಗಡೆ ಬಂದವ್ರೆ ಸರ್.
ಹ್ಞೂ
ಒಂದು ದಿವಸ 3 ಜನ ಬಂದು ನನ್ನ ಕೇಳಿದ್ರು ಸರ್.
ಹ್ಞೂ ಹ್ಞೂ
ನಾನವ ನೋಡಿ ಹಿಂಗೆ ನಾನೇನು ಕೇಳಿದ್ದೀನಿ ಅವೆಲ್ಲ ತಂದು ಕೊಟ್ಬಿಡಿ, ನಾನು ನಿಮ್ಗೆ ಕಟ್ಕೊಡ್ತೀನಿ, ನಿಮ್ಮ ದುಡ್ಡು ನನಗೆ ಬೇಡ, ನನ್ನ ದುಡ್ಡು ನಾನು ಬಿಡಲ್ಲ, ನನ್ನ ಹಣ ನನಗೆ ಬೇಕು, ನಿಮ್ಮ ಹಣ ನೀವು ಕಟ್ಟಿಸ್ಕೊಂಡೋಗಿ ಸರ್.
ಹ್ಞೂ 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 ಆಯ್ತಮ್ಮ, ನೀವು ಹೋರಾಟ ಮಾಡಿ. ಸೊ ನಿಮ್ಮೊಟ್ಟಿಗೆ ನಾವಿರ್ತೀವಿ. ಸೊ ನಮ್ಮ ಅಡ್ವೊಕೇಟ್, ಹಾಂ ಹೇಳಿ ಹೇಳಿ ಹೇಳಿ.
ಅವತ್ತು ಕಿಕ್ಕೇರಿ ಸಂಘದವರು ಅಲ್ಲಿ ಆಫೀಸ್ ಇದೆಯಲ್ಲ, ಅವ್ರು ಬಂದವ್ರೆ ಊರೊಳಗೆ.
ಹ್ಞೂ ಹ್ಞೂ ಹ್ಞೂ
ಊರೊಳಗೆ ಬಂದು ಅವರೇ ಎಲ್ಲರನ್ನೂ
ಜನಗಳು
ಹ್ಞೂ ಹ್ಞೂ ಹ್ಞೂ
ಜನಗಳನ್ನ ಗುಂಪು ಮಾಡಿ ಮನೆ ತಗೊಳ್ಸವ್ರೆ.
ಊರೊಳಗೆ ಅವ್ರಿಗೆ
ಊರೊಳಗೆ ಇತ್ಕೊಂಡವರು. ಪೊಲೀಸು ಕಂಪ್ಲೇಂಟು ಎಲ್ಲ ಮಾಡಾದ್ಮೇಲೆ ಅವರು ಎಲ್ಲ ಯಾಗಾದ್ಮೇಲೆ ಅವ್ರಿಗೆ ಫೋನ್ ಮಾಡಿದ್ರು ಪೊಲೀಸ್ನವರು ಕಿಕ್ಕೇರಿಯ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಗಾಡಿ ತಗೊಬಂದ್ರು, ಊರೊಳಗಡೆ ಇದ್ಕೊಂಡೇ ಇಲ್ಲಿಗೆ ಬಂದವ್ರೆ.
ಬಂದು ಕೇಳಿದ್ರು.
ಆಯಿತು, ಇಷ್ಟೆಲ್ಲ ರೌಡಿಸಮ್ ಮಾಡ್ತಾ ಇದ್ದಾರೆ ಅಂದಮೇಲೆ ಇನ್ಮೇಲೆ ನೀವು ಕೂಡ ರೆಡಿಯಾಗಿ ನಿಂತ್ಕೊಳ್ಳಿ, ಓಕೆನಾ?
ಕೇಳಿದ್ರು, ಅವರು ಬಂದಿದ್ದರು.
ಓಕೆ, ಧರ್ಮಸ್ಥಳ ಸಂಘದಲ್ಲಿ ಯಾರ್ಯಾರಿಗೆ ಅನ್ಯಾಯ ಆಗಿದೆ, ಅನ್ಯಾಯ ಆಗ್ತಾ ಇದೆ, ನಿಜವಾಗ್ಲೂ ನೀವು ಕಾನೂನು ಮುಖಾಂತರ ಹೋರಾಟ ಮಾಡಬೇಕು ಅನ್ನೋದಾದರೆ ಸೊ ನಮ್ಮ ಇಡೀ ಟೀಮ್ ಕೂಡ ನಿಮ್ಮೊಟ್ಟಿಗಿರುತ್ತೆ. ಇಡೀ ಟೀಮ್ ಇವತ್ತು ಹಳ್ಳಿಗಳಲ್ಲಿ ದೌರ್ಜನ್ಯಗಳು ಮಾಡೋದು, ಹಳ್ಳಿ ಹಳ್ಳಿನ ನಾಶ ಮಾಡುವಂಥದ್ದು, ಸಂಬಂಧಗಳನ್ನು ನಾಶ ಮಾಡುವಂಥದ್ದು, ಹಲ್ಕ ಹಲ್ಕ ಮಾತಾಡೋಂಥದ್ದು, ಈ ಥರ ಏನಾಯಿತು ಅಂದರೆ ಒಂದು ವಿಡಿಯೋ ಮತ್ತು ಆಡಿಯೋ ಮಾಡ್ಕೊಳ್ಳಿ. ಈಗ ನಿಮ್ಮ ಹತ್ರ ಏನೇ ದಾಖಲೆ ಇದೆ ಎಲ್ಲ ಕೂಡ ತೊಗೊಂಡು ಬನ್ನಿ, ಕೋರ್ಟಿಗೆ ಹೋಗುವ, ಅಲ್ಲೇ ಉತ್ತರ ಕೊಡಲಿ. ಹಾಗೆ ಜನ ಒಂದು ಸಲ ರೊಚ್ಚಿಗೆದ್ಬಿಟ್ರೆ, ಗ್ರಾಮದ ಜನ ರೊಚ್ಚಿಗೆದ್ಬಿಟ್ರೆ ಇವ್ರು ಯಾರು ಇರಲ್ಲ ರೀ.
ಇದು wrightnews.